Hey everyone, welcome back to my channel. ನಂಡ channel first time ನೋಕ್ರೆ please subscribe ಆವರು. ನಾನು ಮ್ಯಾಂಗ್ಳೂರ್ ಟು ಮುಂಬೈರೋ ವೀಡಿಯೋ ಇಟ್ಟು ತಿಂದೆ. ನಂಗೆ ಸುಬೈದ ಪಿಡ್ಚಿ ಉಚ್ಚತೋಲು ಟ್ರಾವೆಲ್ ಹಾಕ್ಯದು. ಇದು ನಾನು ಉಚ್ಚತ್ಲು ಪಿನ್ನೆ ನಂಗೆ ಮುಂಬೈಗೆ ಎತ್ರ ಈ ವ್ಲಾಗ್ ನಿಂಗೆ ನೋಕೋರು, ನೋಕಿತ್ತು ಲೈಕ್ ಎಲ್ಲ ಹಾಕೋರು. ನಂಗೆ ಉಚ್ಚಕ್ಕೆ ಚೋರು ಬೆಳಗಾವಿಲಿ ತಿಂಡ್ರು ಹೋಟೆಲ್ ಶ್ರೀರಾಮ್ ಚಂತ. ಅದು ವೆಜ್ ಮುಂಡು ನಾನ್ ವೆಜ್ ಮುಂಡು, ಬಟ್ ಅದು ಜಂಡ್ ಸಪ್ರೇಟ್ ಉಳ್ಳು, veg separate non veg separate. ಅವಡ ಫ್ರೆಂಡ್ಸ್ ಎಲ್ದಿರಾರು I love Belgaum ಚಂತ. Time pass ನಲ್ಲ ಇರು. ನಂಗೆ ಇങ്ങനെ ಮ್ಯಾಂಗ್ಳೂರ್ ಟು ಬಾಂಬೆಗೆ ಪೋಯದು. ಹೈವೇಲು ಚೊಮ್ಮಿಂಗ ನೋಕಿತ್ತು ಪಿಡ್ಚಿತೆಲ್ಲ ಪೋಯಿರು, ನಲ್ಲ ಟೈಮ್ ಪಾಸ್ ಆಯಿರು ಫ್ಯಾಮಿಲಿ ಇಟ್ಟು ಪೋಯದು. ಪಿನ್ನೆ ನಿಂಗೆ ಈ ವ್ಲಾಗ್ ನಂಡದು ಇಷ್ಟ ಲೈಕ್ ಶೇರ್ ಕಮೆಂಟ್ಸ್ ಎಲ್ಲ ಹಾಕೋರು. ಪಿನ್ನೆ ಕೋಲಾಪುರ ಚಪ್ಪಲ್ ಉಂಡಲೆ ಕೋಲಾಪುರಿ ಅದು ಮಿಂತು ಅವಡಮೆ ಅವಡೆಲ್ಲ ಇಂತು ಹ್ಯಾಂಡ್ ಮೇಡ್ ಬ್ಯಾಗ್ಸ್, ಕೋಲಾಪುರಿ ಚಪ್ಪಲ್, ಪಿನ್ನೆ ಅದರ ಪರ್ತೆ ಬೇಕರಿ ಸ್ನ್ಯಾಕ್ಸ್ ಇರೋದೆಲ್ಲ ಇದು ನೋಕರು ಫುಲ್ ಅದೇ ನಲ್ಲ ಕಲೆಕ್ಷನ್ ಎಲ್ಲ ಇಂತು. ಚೊಮ್ಮೆ 450 500 ರೂಪಾಯಿ ಎಲ್ಲ ರೇಟ್ ಚೆಂದ ಇನ್ನಾರು ಕೋಲಾಪುರಿ ಚಪ್ಪಲ್ಸ್ಗೆ. ಪಿನ್ನೆ ಫುಡ್ ಹೆಂಗೆ ಬರ್ತಾರೆ ನಾವು ತಿಂಡದು ನಲ್ಲ ಇಂತು. ಶ್ರೀರಾಮ್ ಪ್ಯೂರ್ ವೆಜ್ಜಿಲು ತಿಂಡ್ರು ನಲ್ಲ ಇಂತು ಫುಡ್, ವೆಜ್ ತಾಲಿ ಎಲ್ಲ. ಪಿನ್ನೆ Instagram page follow ಹಾಕೋ ಮರ್ಕಂಡ, ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡುಕುರೆ. ಹಂಗನೆ ಇದ್ರ Part-2 ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಡುಕುರೆ, ನಿಂಗೆ ಚೆಕ್ ಹಾಕೋರು. ನಂಗೆ ಮ್ಯಾಂಗ್ಳೂರ್ ಟು ಬಾಂಬೆ ಇರೋದು Part-1 ಇಟ್ಟರೆ ವಿಡಿಯೋ ವ್ಲಾಗ್, ಅದ್ರ ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡುಕುರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಹಿಂಗೈತೆ. ನಂಗೆ ಬಾಂಬೆಗೆ ಎತ್ತಂಬ ಮಿಡ್ ನೈಟ್ ಐರು. ಇನ್ಶಾಲ್ಲ ನಾ ಬಾಂಬೆಲಿ ಎವಡಗೆಲ್ಲ ಪೋಯಿರ ಚಂತ ಆಯತ್ರ ಬೇಗ ಅಪ್ಲೋಡ್ ಹಾಕ್ರೆ. ನಿಂಗೆ ನನ್ನ ಚಾನಲ್ಗೆ ಎಪ್ಪೋ ಹಿಂಗೆ ನಿಮಗೆ ಸಪೋರ್ಟ್ ಹಾಕಿ ಅಂತ ಇಕ್ಕೋರು. ನನ್ನ ಚಾನಲ್ ನಿಂಗೆ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾವರು. ಅಪ್ಪ ಮುಟ್ಟತ್ಲಿಂದ ಬೆಲ್ ಐಕನ್ ಹಿಟ್ ಹಾಕಿ ಹೆಂಗೈತೆ. ನಿಂಗೆ ಬೆಲ್ ಐಕನ್ ಹಿಟ್ ಹಾಕಿ ನಾನು ಇಟ್ಟ ವೀಡಿಯೋ ಉಂಡಲ್ಲೇ ನಿಂಗೆ ನೋಟಿಫಿಕೇಶನ್ ಐತು ಬಂಡು. ಕಾರ್ಲು ಹೋಗು ನಲ್ಲ travel time pass ಆಯಿರು ಫ್ಯಾಮಿಲಿ ಒಟ್ಟಿಗೆ ಪೋಯದು. ಎಂದ್ರ ಪ್ರಾಬ್ಲಮ್ ಚಂದ ಪಂಜಂಜ ರೋಡ್ ಆಯಂತುಂಡು, ರೋಡ್ ರಿಪೇರಿ ಆಯಂತುಂಡು. ಅಂಗನೆ ಸಬ್ಲು ಚೊಮ್ಮೆ ಟೈಮ್ ಎಡ್ಕ್ರ ಪೋಂಬು ರೋಡೆಲ್ಲ ಆಯಲ್ ಪಿನ್ನೆ ಹೋಗು ನಂಗೆ ಇಂಗನೆ ಕಾರೇ ಬೆಸ್ಟ್. ಎಂದ ಚಂದ ನಂಗೆ ನೋಕಿತ್ತಲ್ಲ ಹೋಗವರು. ಈ ಟೈಮಲ್ಲೂ ನಂಗೆ ಟ್ರೈನ್ ಇಲ್ಲ ಇಂಗನೆ ಬಸ್ಸಲ್ಲಿ ಪೋನು ಬಾಂಬೆಗೆಲ್ಲ ಚೊಮ್ಮೆ ಪಣಿಯಾಯ ಅಂತುಂಡು. ಅಂಗನೆ ಸ್ವಲ್ಪ ಚೊಮ್ಮೆ ಟೈಮ್ ಎಡ್ಕ್ರ ಕಾರ್ಲು ಹೋಗು. ನಂಗೆ ಸುಬೈಗೆ ಬರ್ತೈತಿಂದ ನಂಗೆ ಎತ್ತಂಬು ಮಿಡ್ ನೈಟ್ ಐರು ಬಾಂಬೆ. ಟ್ರಾಫಿಕ್ ಎಲ್ಲ ಕಿಟ್ಟಿ ತಿಂತು ಅಂಗನೆ ಇರು ಚೊಮ್ಮೆ ಲೇಟ್ ಆಗು. ಪಿನ್ನೆ ಬೆಳಗಾವಿಲ ಉಚ್ಚತ್ತು ನಾಷ್ಟ ತಿಂಡತ್ತು ನಂಗೆ ಸತಾರತ್ಲು ಜಾವ್ತು ನಾಷ್ಟ ಎಲ್ಲ ತಿಂಡ್ರು. ಸತಾರತ್ಲ ಹೆಂಗ ಫುಡ್ ನಲ್ಲ ಇಂತು, ನಂಗೆ ವೆಜ್ ತಿಂಡ್ರು ನಲ್ಲ ಟೇಸ್ಟ್ ಇಂತು. ಉಚ್ಚತ್ತದ ಅಂಗನೆ ಬೆಳಗಾವಿಲ ತಿಂಡದು ಶ್ರೀರಾಮ ಹೋಟೆಲ್ ನಲ್ಲ ಟೇಸ್ಟ್ ಇಂತು ಫುಡ್. ನಂಗೆ ವೆಜ್ ತಾಲಿ ಎಡ್ತರು. ನಿಂಗೆ ನನ್ನ Part-1 video ನೋಕಿತ್ಲೆಂಗ್ ನಾ ಲಿಂಕ್ ಡಿಸ್ಕ್ರಿಪ್ಷನ್ಲು ಕೊಡ್ತಾರೆ, ನಿಂಗೆ ಡಿಸ್ಕ್ರಿಪ್ಷನ್ ಚೆಕ್ ಹಾಕಿ ಹೆಂಗಾಯ್ತು. DMart, DMart open ಉಂಡು. ನಿಪ್ಪಾಣಿ ಎಂದ್ರ ಡಿಮಾರ್ಟ್ ಓಪನ್ ಉಂಡು. ಎಡ್ತಿರಲ್ಲಿ ನೋಕರ್ ನೋಕರ್ ಪೊಲೀಸ್ the police.
ಇದೆಲ್ಲ ರೋಡ್ ಅವರಲ್ಲಿ. mumbai ರೂಟ್ ಇಪ್ಪದ ಬ್ರಿಡ್ಜ್ ಆಯಂತುಲ್ಲದ, ಇದು ಬ್ರಿಡ್ಜ್ ಸೊರ ಆಯಂತುಂಡು.
ತುಳ್ಳಾಯರ ಹಂಸ ಇಟ್ಟಿಟ್ಟುಂಡಲ್ಲಿ ಹಂಸ ಪಾಸಾಕಿ ಪಾಸಾಕಿ ಬಚ್ಚಿ ಹೋನು. ನಾವೆಲ್ಲ ಒಂಜಿ ಚೊನ್ನೆ ಹಂಸ.
ಪೆಟ್ರೋಲ್ ಡೀಸೆಲ್ ಮಾರುವುದು ಇಲ್ಲಿ. ಎಲ್ಲರೂ ಪೈಸೆ எடுக்கிறாரு, ಬ್ಯಾಗ್ ಅಡಿக்கிறாரு, ಚೆಲ್ಲ ನೀನು.
ಅದ ಅಂಕಲ್ ಪೈಸೆ
ಎಂತ ಫೋನ್ ಇಲ್ಲ ಇದು.
ಅದೇ ಒಂದು ಕಟ್.
ಜೋರ. ಕೆತ್ತೋಣು.
Full block.
ಇದೆಂದ್ರೆ ಚೋರ ಖಾಲಿ ಇದು ಮಿಠಾಯಿ ಅಂಗಡಿ.
ಪೇಡ, ಕಾಕ ಪೇಡ ಅಮರುಂಡು.
ಎವಡೆ?
ನಾಕಲೆ ಅವಡೆ ಬೇ.
ಕಾಕ ಪೇಡ, ಪೇಡ ತಿಂಡಿ ದಾಟಿ ಮರ್ಕಿರೋಡೆ.
पेड़ा वाला है इधर, फेमस लेपा.
ಇದೆಲ್ಲ ಪೇಡ ಉಡೆ. ಈ ಫೇಮಸ್ ವಿಷಯ ನಂಗಂದಾಗರು.
ಮಾಮ ನೋಕೋ ಪೇಡ ಅಂತುಂಡು. Buy one get 25, 50% offer ಲ. ನಂಗೆ ಇದು ಜಾವತ್ತ ಫುಡ್ ತಿನ್ನೋಕೆ ನಿಕ್ವಾಟಿ ತಿನ್ನ ಸತಾರತ್ಲ ಸದ್ಗುರು ಪ್ಯೂರ್ ವೆಜ್ ರೆಸ್ಟೋರೆಂಟ್. ಉರ್ತ ಫೇಮಸ್ ಕಂದಿ ಪೇಡ, ಅದು ನಲ್ಲ ಟೇಸ್ಟ್ ಇತ್ತು. ಅವಡೆಲ್ಲ ನಂಗೆ ಪೋಂಬು ರೋಡ್ ಸೈಡ್ ಇಟ್ಟು ತಿನ್ನಾರ ಕಂದಿ ಪೇಡ, ಪೇಡ ವಾಲಚ್ ಅಂತ. ನಂಗೆ ಗೊತ್ತಿಲ್ಲ ಅಂತ ಕೇಟಪ್ಪ ಗೊಂತಾಯಿರು ಅದು ಸತಾರತ್ತ ಫೇಮಸ್ ಸ್ವೀಟ್ ಚಂತ. ಅದು ಜಂಡು ಟೈಪ್ಲು ಬಂಡು, ಚಕ್ಕರ್ಲು ಮಾಕ್ರಾರು, ಪಂತರ್ಲು ಮಾಕ್ರಾರು. ಚಕ್ಕರೆ ಪಿಡಿಕೆ ತನಕ ಪಂತರೆ ಮುಂಡು, ಪಂತರೆ ಪಿಡಿಕೆ ತನಕ ಚಕ್ಕರ್ಲು ಮುಂಡು. ಈ ಸ್ವೀಟ್ ನಲ್ಲಿಂತು ಕಂದಿ ಪೇಡ. ನಂಗೆ ಎಡ್ತು ತಿನ್ನ ನಲ್ಲ ಟೇಸ್ಟ್ ಇಂತು. ನಂಗೆ ಎಡ್ತರ ಚಕ್ಕರ್ಲು, ಚಕ್ಕರದು ನಲ್ಲಿಂತು, ಪಂತರದು ಇಂತ. ಐನಾಲ್ ಚಕ್ಕರೆ ನಲ್ಲ ಟೇಸ್ಟ್ ಇಂತು. ಊರ್ತದು ಫೇಮಸ್. ನಂಗೆ ಉಡೆ ಸದ್ಗುರುಲು ಫುಡ್ ತಿಂಡ್ರ ಪ್ಯೂರ್. ಇದು ಪ್ಯೂರ್ ವೆಜ್ ರೆಸ್ಟೋರೆಂಟ್. ಈ ಸ್ವೀಟ್ ಹೆಂಗತ್ತರ ನಲ್ಲ ಟೇಸ್ಟ್ ಉಂಡು. ನಿಂಗೆ ಇನ್ಶಾಲ್ಲ ಎಪ್ಪ ಹಿಂಗನ ಪ್ಲಾನ್ ಇಂದಂಗೆ ಈ ಸ್ವೀಟ್ ವರ್ಕ ಟ್ರೈ ಹಾಕೋರ ನಿಂಗ ಕಂದಿ ಪೇಡ ಚಂತ.
ಒಂದು ಇದು ಚಕ್ಕರ್ ಚಕ್ಕರ್ ಅದು 800 800 ಬೇಡ, दूसरा 800 ಬೇಡ.
नहीं, पहले वाला 800.
पहले वाला 800, दूसरा 680.
वाला 680.
ಅದು ಅವಳು ತಿನ್ಬೋದು.
ಸಾನ.
पूरा दिखो, ऐसा ऐसा दिखो.
थोड़ा दिखाओ मुझे चाहिए एक बार.
वो यूट्यूब में डालता है.
ಇದು ಊರ್ತ ಫೇಮಸ್ ಬೇರೆ ಊರ್ತದ ಕಂದಿ ಪೇಡ ಫೇಮಸ್. ಇದು ಊರ್ತದು ಫೇಮಸ್. ഇങ്ങനെ ಕಾಟಪ್ಪ.
ಈಗ ಇದು ಕೆಂಡಿ ಪೇಡ ಗಾಯ್ಸ್. ಇದು this is kendi peda.
ಇದು ಊರ್ತ ಫೇಮಸ್ ಪೇಡ.
ಇದು ಬೆಳಕೋಟ್ಲ ಇದಾಕಲ್ಲ.
So this is a very good sweet. So you have to come to Maharashtra, I mean Satara, and try it. It's called the Kendi Peda. Kandi Peda. So this is called the Kandi Peda. So you have to try it. It's made from jaggery. So
ಅಯ್ಯೋ, ಅಲ್ಲಿ ಅಲ್ಲಿ ನಾವೆಲ್ಲ ಹಿಂಗೆ ಎಂತ ನೀ ಹಾಂ ತನ್ನಿ ಅದಕ್ಕೆ.
ಛೋಟಾ ಭೀಮ್. ಬಂತು ಕಲಿ, ಬಾ ಬಾ.
ಇದರಲ್ಲಿ ಸಹನರು ಕುಡ್ತಿರ್ತಾರೆ ಕುಡ್ತಾರೆ. ಹಾಂ, ಕುಡ್ತಾರೆ. ಹಾಂ ಹಾಂ, ಸಣ್ಣ ಬಾ.
ಪಾವ್ ಭಾಜಿ.
ಪ್ರಸನ್ನ ತಿನ್ನು.
ಕಟ್ಟ ಕಟ್ಟ. ಹಾಂ. बहुत अच्छा है.
ಫುಡ್ ನಲ್ಲ ಟೇಸ್ಟ್ ಉಂಟು. ವೆಜ್ ದಾಲ್ ಫ್ರೈ, ಇದಂದ್ರೆ ಗ್ರೀನ್ ಪೀಸ್ ಮಸಾಲನೇ.
ಹಾಂ.
ಸೂಪರ್ ಉಂಟು ಮಾಷಾ.
ಅಜಿನೋಮೋಟೋ.
Turn left onto National Highway 48.
ಎತ್ತರ ಒಂದು ಹೋಟೆಲ್ ಎತ್ತರ ಬೇನೆ ಉಂಟ. ನೋಕು ನೋಕು ಹೋಟೆಲ್ಸ್ ಹೋಟೆಲ್. ಜೆಂಟ್ಸ್ ಕುದುರೆ ಅಲ್ಲ ಇದು, ಅದು ರಿಯಲ್ ನಿಂದ್ರ ಅಲ್ಲ.
ನೆಕ್ಸ್ಟ್ ನೈತಲ್ಲಿ 4 ಕಿಲೋಮೀಟರ್.
ಒಂದೊಂದು ಗಂಟೆಗೂ ಬ್ಲಾಗ್ ಫುಲ್.
No new call.
Pune.
Continue on Bengaluru Mumbai Highway for 50 more kilometers.
Please fasten seat belt. ಯಾರ ಬಂದ್ರೆ ಎಲ್ಲ ರೈಟ್ ಆಫ್ ಆಗಿ.
ಇದು ಚಾಚಿರಂಗಲ ಗಲ್ಲಿ ಅಲ್ಲಿ ಅಮ್ಮ.
ಯಾರ ಗಲ್ಲಿ?
ಚಾಚಿ.
ಅಲ್ಲ, ನೀ ಚೆಂದದ್ರಲ್ಲ ಕೊನಿ.
ಉಂಡು ಬೇರೆ ಕೊಯ್ಲು ಉಂಡ ಕೊಯ್.
ಊಡ ಜಾವಗಾಯಲಿ ಇಪ್ಪ ಬರೋಗಾಯ್ತು ಪೋಲ್ ಮನೆ ಕೂಡ ಬ್ಲಾಕ್ ಬರೋಗೆ ಇಕ್ಕಲ್ಲ ಅಂತ ರಿಕ್ಷೆಲ್ಲ ನಡ್ನಟ್ಟೆ ವರ್ನತ್ತರ ಇನ್ನು.
ಕರ್ಪು ಹೋಟ್ಲ್ ಪೊಯ್ ಪೊಯ್.
ವೈಟ್ ಮೂನಾ.
ಈಸಿ ಅಲ್ಲಿ ನಿಂಗೆ ಬರ್ನಲ್ಲಿ ಅಲ್ಲಿ ಮಂತ್ ಬೆಡ್ಡಿಲ್ಲ ಉಂಟು.
ಮೊಬೈಲ್ ಉಂಟು.
ಇದಿಲ್ಲಿ ಪಿನ್ನಿಂಗ ರೋಡ್ ಸೈಡ್ ಸ್ಟೋರಿ ಎಲ್ರು.
ಊಡಲ್ಲ ಹಂಗನೆ ನಾವು ನೀ ಅಂದ್ರೆ ಇದು ಅಂಚಿ mumbai ಇದು.
ಈ ಜಾವಗೆಲ್ಲ ಸೂಟ್ ಇಟ್ಟು ಬೋಂಡದು.
ಹಿಂಗೆ ಸುಬೇಗ.
ನಂಗ ಬಾಂಬೆಗೆ ಎತ್ತೊಂಬ ಮೇ ಮಿಡ್ ನೈಟ್ ಆಯಿರು. ಅನ್ನ ಸ್ವಲ್ಪ ಬಾಂಬೆಗೆ ಎತ್ತೇಲ್ ಪಿನ್ನ ನಂಡು ಉಮ್ಮರವ್ರ ಫ್ಯಾಮಿಲಿ ಅವತ್ತು ಹೋಗಿಂತ. ನಂಡು ಉಮ್ಮರು ಫ್ಯಾಮಿಲಾಗ ಬಾಂಬೆಲುಂಡು, ಅವಡೆಗೆಲ್ಲ ವಿಸಿಟ್ ಹಾಕಿತ್ತು. ಪಿನ್ನ ನಂಗ ರೂಮ್ ಹಾಕಿತ್ತು. ಇನ್ಶಾಲ್ಲ ನಾನು ಆ ವಿಡಿಯೋ ಅಪ್ಲೋಡ್ ಹಾಕ್ರೆ, ನಂಗೆ ಓಡೆ ರೂಮ್ ಹಾಕಿರ ಪಿನ್ನ ಬಾಂಬೆಲಿ ಎವಡೆಗೆಲ್ಲ ಪೋಯಿರ ಚಂತ. ನಿಂಗ ನಂಡ ಚಾನಲ್ಗೆ ಎಪ್ಪ ಇಂಗನೆ ಮೇ ಸಪೋರ್ಟ್ ಹಾಕಿ ಅಂತ ಇಕ್ಕೋರು. ಪಿನ್ನ ನಿಂಗೆಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಚಾನಲ್ ಶೇರ್ ಹಾಕೋರು. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಹಾಕೋರು. ನಿಂಗೆ ನನ್ನ ವ್ಲಾಗ್ಸ್ ರೆಸಿಪೀಸ್ ಎಲ್ಲ ಇಷ್ಟ ಹಿಂಗೆ ಅದಕ್ಕೆ ನಿಂಗೆ ಕಮೆಂಟ್ಸ್ ಪಿನ್ನ ಲೈಕ್ ಎಲ್ಲ ಹಾಕಿ ಹೆಂಗಾಯ್ತು. ಪಿನ್ನ ನಿಂಗೆ ಬೇರೆ ಏದು ರೆಸಿಪಿ ಬೇನಿಂಗ್ ನಕ್ ನಿಂಗೆ ಕಮೆಂಟ್ಸ್ ಹಾಕೋರು. ಇನ್ಶಾಲ್ಲ ನಾನು ರೆಸಿಪಿ ಅಪ್ಲೋಡ್ ಹಾಕ್ರೆ. ಜನ್ ಮೂನು ರೆಸಿಪಿರೋ ಕಮೆಂಟ್ಸ್ ಬಂದ್ರೆ ಇನ್ಶಾಲ್ಲ ನಾನು ಅದು ಆಯತ್ರ ಬೇಗ ಅಪ್ಲೋಡ್ ಹಾಕ್ರೆ. Thank you.
ಅದು ಅದೇ ರೋಡ್ಲು ಹೋಗು ಸರ್ಕಲ್.